Rajya sabha ಯಲ್ಲಿ ಅಡ್ಡ ಮತದಾನ, Rajya sabha ಯಲ್ಲಿ ಮತದಾನದ ಗೈರು, ಇದು ಕೇವಲ ಕರ್ನಾಟಕ ಮಾತ್ರ ಸೀಮಿತ ಆಗಲಿಲ್ಲ. ಉತ್ತರ ಪ್ರದೇಶದಲ್ಲಿ ಏನಾಯಿತು, ಹಿಮಾಚಲ ಪ್ರದೇಶದಲ್ಲಿ ಯಾವಿಂದ ಯಾರು ತಗೊಂಡು, ಎಲ್ಲವೂ ಇವತ್ತು ಬೆಳಗ್ಗೆ ಪತ್ರಿಕೆಯಲ್ಲಿ ದಾಖಲಾತಿ ಆಗಿದೆ. ಆದರೆ ಅದು ಯಾವುದಕ್ಕೂ ನನಗೆ ಸಂಬಂಧ ಇರತಕ್ಕಂಥ ಸಂಗತಿ ಅಲ್ಲ. ಅಥವಾ ನಾನು ಹೋಗದೇ ಇರುವಿಕೆಗೆ J D S B J ಪಿಯ ಸಂಬಂಧವೂ ಕಾರಣ ಅಲ್ಲ. ಅದು ಹೈಕಮಾಂಡ್ ಸೇರಿರ್ತಕ್ಕಂಥದ್ದು. ಆದರೆ ಗೊತ್ತಿದ್ದು ಗೊತ್ತಿದ್ದು ನಾಲ್ಕು ಪಕ್ಷೇತರ ಮತ ಬಂದರೂ ಗೆಲ್ಲಲಿಕ್ಕಾಗೋದಿಲ್ಲ ಹೇಳೋ ವಿಷಯ ಗೊತ್ತಿದ್ದಾಗ್ಯೂ ಕೂಡ ಯಾಕೆ ಈ ನಿರ್ಣಯ ತೊಗೊಂಡು ನನಗೆ ಆಶ್ಚರ್ಯ ಆಯಿತು ಅಷ್ಟೇ. ನಾನು ಮೊದಲೇ ಹೇಳಿದಂತೆ ಈ ನಿರ್ಣಯ ಅವರಿಗೆ ಸೇರಿದ್ದು, ದೊಡ್ಡವರಿಗೆ ಸೇರಿದ್ದು. ಆ ನಿರ್ಣಯವನ್ನು ನಾನು ಕ್ವಶನ್ ಮಾಡೋದಿಲ್ಲ.
ಪ್ರಸನ್ನ ಡಿಸೋಜ ಹಾಲಣಬೆ ಕೃಷಿ ಮಾಡಿ ವರ್ಷಕ್ಕೆ ಮೂರು ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಂ ಆಪ್ ಡೌನ್ಲೋಡ್ ಮಾಡಿ.
ಒಬ್ಬ ಪಕ್ಷದ ಶಾಸಕನಾಗಿ ಆರೋಗ್ಯ ಸಮೇತ ಪಕ್ಷದ ಭಾವನೆಗಳನ್ನು ವ್ಯಕ್ತಪಡಿಸ್ತಕ್ಕಂಥದ್ದು ಕರ್ತವ್ಯ. ಇದೆಲ್ಲವೂ ನಿರ್ಣಯ ಒಂದು ಭಾಗ. ಅದನ್ನೇ ಭಾಳ ದೊಡ್ಡ ವೈಭವೋಪೇರಿತ್ವ ಮಾಡಬೇಕಾದಂಥ ಅವಶ್ಯಕತೆ ಏನಿಲ್ಲ. ಅಥವಾ ಯಾರಿಗೆ ಭಯಪಟ್ಟು ಓಡೋ ಕೂತ್ಕೊಳ್ಬೇಕಾದಂಥ ಅವಶ್ಯಕತೆಯೂ ನನಗಿಲ್ಲ. ನಾನಲ್ಲಿ ಹೋಗಿ ಮತ ಹಾಕಿದರೂ ಬರಬೇಕಿತ್ತು. ನಾನು ಹೋದರೂ ಕೂಡ ಮತ ಹಾಕಿದಲೇ ವಾಪಸ್ ಬರ್ಬೋದಿತ್ತು. ನಾನು ನನಗೆ ಯಾವೇನು ಏನು ಒಳಗೆ ಹಾಕಿಡ್ತಿದ್ದಿಲ್ಲ ಅಲ್ಲಿ. ಡೆಮಾಕ್ರಸಿಯಲ್ಲಿ ನನಗೆ ಅದನ್ನೇನು ಮಾಡಬೇಕು ಅಂತ ಗೊತ್ತಿತ್ತು. ಅಥವಾ ನಾನೇನು ಕಾಂಗ್ರೆಸ್ಸಿಗೇನು ಮತ ಹಾಕಲಿಲ್ಲ. ಇಷ್ಟಾರು ಸಂಗತಿಗಳನ್ನು ನಿಮಗೆ ನನಗೆ ಹೇಳಬೇಕಿತ್ತು. ಆ ಕಾರಣಕ್ಕಾಗಿಯೇ ಸಂಗತಿ ಸಣ್ಣದಿದ್ದು ಇದಕ್ಕೊಂದು ವಿಶೇಷವಾದಂಥ ಆದ್ಯತೆಯನ್ನು ಮಾಧ್ಯಮದಲ್ಲಿ ಕೊಟ್ಟ ಹಿನ್ನೆಲೆಯಲ್ಲಿ ನನ್ನ ಕಾರಣಕ್ಕಾಗಿ ನಾನು ಈ ಸ್ಪಷ್ಟೀಕರಣವನ್ನು ಮಾಧ್ಯಮದ ಮೂಲಕ ಕೊಡಲೇಬೇಕಾದಂಥ ಅವಶ್ಯಕತೆ ಇತ್ತು. ಆ ಕಾರಣಕ್ಕಾಗಿ ಕೊಟ್ಟಿದ್ದೇನೆ. ಹೇಳಿ,
ಸರ್, ವಿಪ್ನಲ್ಲಿ ಈಗ ಜೆ ಡಿ ಎಸ್ಸಿಗೂ ಓಟ್ ಹಾಕಿ ಅಂತ ಸೂಚನೆ ಇತ್ತಂತೆ. ಹೀಗಾಗಿ ನಿಮ್ಗೆ ವಿಪ್ ಆಕ್ಷನ್ ಆಗಲ್ಲ ಸರ್.
ವಿಪ್ಪನ ಬಗ್ಗೆ ಆಗತ್ತೋ, ವಿಪ್ ಏನಾಗತ್ತೆ, ವಿಪ್ ಕೊಡೋದಕ್ಕೆ ಅಧಿಕಾರ ಇದೆಯೋ ಇಲ್ಲ, B J P whip ಕೊಡ್ತಕ್ಕಂಥವ್ರಿಗೆ J D S whip ಕೊಡಲಿಕ್ಕೆ ಅಧಿಕಾರ ಇದೆ ಹೇಗೆ? ಎಲ್ಲವೆಲ್ಲವೂ ಕೋರ್ಟ್ನಲ್ಲಿ ಹೋದಾಗ ಇರ್ತಕ್ಕಂಥ ಸಂಗತಿ. ಅವೆಲ್ಲ ಕಾನೂನಾತ್ಮಕ ವಿಷಯಗಳಲ್ಲಿ ಚರ್ಚೆ ಆಗುತ್ತೆ ಅಷ್ಟೇ. ಅದ್ರ ಬಗ್ಗೆ ನಾನು ಚರ್ಚೆ ಮಾಡೋದಕ್ಕೆ ಹೋಗೋದಿಲ್ಲ. ನಾವೇನು ವಾಸ್ತವ ಇದೆ ವಾಸ್ತವನ ಇಟ್ಕೊಂಡಿದ್ದೇನೆ, ಏನು ವಾಸ್ತವ ಇದೆ ಅದನ್ನು ಹೇಳಿದ್ದೇನೆ.